ಬಿಗ್ ಬಾಸ್ ಸೀಸನ್ 11 ಪ್ರಾರಂಭವಾಗಿದ್ದು ಇಂದಿಗೆ ಒಂದು ವಾರ ಕಳೆದಿದೆ. ಬಿಗ್ ಬಾಸ್ ಮನೆಯಲ್ಲಿ ಈಗ ಹಂಸ ಅವರದ್ದೇ ಆಡಳಿತ. ಅರ್ಥಾತ್ ಅವರೀಗ ಮನೆಯ captain. Bigg Boss Kannada season 11ರ ಮೊದಲ ಕ್ಯಾಪ್ಟನ್ ಎಂಬ ಖ್ಯಾತಿ ಕೂಡ ಈಗ ಹಂಸಗೆ ಸಿಕ್ಕಿದೆ. ಅಂದ ಹಾಗೆ ಮನೆಯೊಳಗೆ ಇರುವ ಮತ್ತೋರ್ವ ಸ್ಪರ್ಧಿ ಕೆಎನ್ ಜಗದೀಶ್ ಅವರಿಗೆ ಹಂಸ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ. ಇದೀಗ ಕಲರ್ಸ್ ಕನ್ನಡ ವಾಹಿನಿ ರಿಲೀಸ್ ಮಾಡಿರುವ ಹೊಸ ಪ್ರೋಮೋದಲ್ಲೂ ಅದು ಜಗಜ್ಜಾಹೀರಾಗಿದೆ. ಜಗದೀಶ್ ಅವರು ಹಂಸ ಅವರಲ್ಲಿ ನನಗೆ ತುಂಬಾ ತಲೆನೋವಾಗ್ತಿದೆ, ನನಗೆ ತಲೆನೋವಿನ ಮಾತ್ರೆ ಕೊಡಿ ಎಂದು ಕೇಳಿದ್ದಾರೆ. ಅದಕ್ಕೆ ಹಂಸ ಅವರು ನನ್ನನ್ನು ಕೇಳಬೇಡಿ, ಹೋಗಿ ಬಿಗ್ ಬಾಸ್ ಅವರನ್ನೇ ಕೇಳಿ ಎಂದು ಹೇಳ್ತಾರೆ. ಅದಕ್ಕೆ ಜಗದೀಶ್ ಅವರು ಕೇಳ್ತಾರೆ, ಮತ್ತ್ಯಾಕೆ ನೀನ್ ಕ್ಯಾಪ್ಟನ್ ಆಗಿದ್ದೀಯಾ, ಪೇಪರಲ್ಲಿ ಬರೆದಿಟ್ಟು ಹೋಗಿ ಎಂದು ಹೇಳ್ತಾರೆ. ಕೈಯೆಲ್ಲ ತೋರಿಸಬೇಡ, ನೀನೇನ್ ಡಾನ್ ಅಲ್ಲ ಎಂದು ಜಗದೀಶ್ ಹೇಳ್ತಾರೆ. ಅದಕ್ಕೆ ಹಂಸ ಅವರು ಹೇಳ್ತಾರೆ, ನೀನು ಕೂಡ ಡಾನ್ ಅಲ್ಲ. ಜಗದೀಶ್ ಅವರು ನಿನ್ಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಹೋಗಿ ಹೇಳು ಬಿಗ್ ಬಾಸ್ಗೆ, ಇಲ್ಲಾಂದ್ರೆ ಮನೆಗೆ ಹೋಗು ಎಂದು ಜಗದೀಶ್ ಹೇಳ್ತಾರೆ. ಅದಕ್ಕೆ ಕೋಪಗೊಂಡ ಹಂಸ ನೀನ್ಯಾರೋ ನನ್ನನ್ನು ಮನೆಗೆ ಕಳಿಸ್ಲಿಕ್ಕೆ ಎಂದು ಗರಂ ಆಗ್ತಾರೆ. ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡುತ್ತಿರುವ ಜಗದೀಶ್. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.